ಸ್ನೇಹಿತರೆ ನಮಸ್ತೆ. ಈ ಬೌಲಲ್ಲಿ ಒಂದೊಂದು ಬೌಲು ಸಮ ಪ್ರಮಾಣದಲ್ಲಿ ಗೋಧಿ, ಮೆಂತ್ಯ ಮತ್ತು ಉದ್ದಿನಬೇಳೆ ತಗೊಂಡಿದ್ದೀನಿ. ಹಾಗೆ ಅರ್ಧ ಕಪ್ಪು ಅಂದರೆ ಈ ಬೌಲಲ್ಲಿ ಅರ್ಧ ಬಾದಾಮಿ ಮತ್ತು ಕಾಲು ಭಾಗದಷ್ಟು ಗೋಡಂಬಿ ಮತ್ತು ಅರ್ಧ ಭಾಗದಷ್ಟು ಹೆಸರುಬೇಳೆ ತೊಗೊಂಡಿದ್ದೀನಿ. ಹಾಗೆ ಉತ್ತುತ್ತೆಯನ್ನು ಅರ್ಧ ಬೌಲ್ ತೊಗೊಂಡಿದ್ದೀನಿ. ಹಾಗೆ 2 ಅಚ್ಚು ಬೆಲ್ಲ ತೊಗೊಂಡಿದ್ದೀನಿ. ಒಂದು 2.5 ಅಷ್ಟು ತುಪ್ಪನ ತೊಗೊಂಡಿದ್ದೀನಿ. 2.5 ಬೌಲಷ್ಟು ತುಪ್ಪ ತೊಗೊಂಡಿದ್ದೀನಿ. ಒಂದು ಸ್ವಲ್ಪ ನೀರನ್ನು ಕಾಯಕ್ಕಿಟ್ಬಿಟ್ಟು ಆ ಬೆಲ್ಲನ ಹಾಕ್ಬಿಟ್ಟು ಕರ್ಗಿಸ್ಕೊಳ್ಳೋಣ. ಅಂದರೆ ನೀರು ಜಾಸ್ತಿ ಹಾಕ್ಬಾರ್ದು, ಬೆಲ್ಲ ಕರ್ಗೋದಕ್ಕೆ ಒಂದು ಅರ್ಧ ಕಪ್ಪಷ್ಟು ನೀರು ಹಾಕಿ ಇದನ್ನು ಕರ್ಗಿಸ್ಕೊಳ್ಳೋಣ. ಈಗ ಇದನ್ನು ಸ್ವಲ್ಪ ಅಂದರೆ ತುಂಬ ನುಣ್ಣಗಲ್ಲ, ಸ್ವಲ್ಪ ಸ್ವಲ್ಪ ರವೆಯಷ್ಟು ಇರೋಷ್ಟು ಗ್ರೈಂಡ್ ಮಾಡ್ಕೊಳ್ಳೋಣ ಅಥವಾ ಪುಡಿ ಮಾಡ್ಕೊಳ್ಳೋಣ. ಬಾದಾಮಿ ಮತ್ತು ಖರ್ಜೂರ ಎಲ್ಲ ಸ್ವಲ್ಪ ಸ್ವಲ್ಪ ಪುಡಿ ಮಾಡ್ಕೋಬೇಕು. ಇದನ್ನು ಸ್ವಲ್ಪ ಜಾಸ್ತಿ ಹೊತ್ತು ಗ್ರೈಂಡ್ ಮಾಡ್ಕೋಬೇಕು. ಬೆಲ್ಲದ್ದು ಕುದೀತಾ ಇದೆ ನೋಡಿ. ಇವಾಗ ಒಂದು ಬಟ್ಲು ಕೊಬ್ಬರಿನ ತುರ್ಕೊಂಡು ಇಟ್ಕೊಂಡಿದ್ದೀನಿ, ಎಲ್ಲನೂ ಪುಡಿ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಸಲ ಇದು ಮೆಂತ್ಯ, ಉದ್ದಿನಬೇಳೆ, ಗೋಧಿ, ಹಾಗೆಯೇ ಹೆಸರುಬೇಳೆ, ಬಾದಾಮಿ ಮತ್ತು ಗೋಡಂಬಿ, ಹಾಗೆ ಇದು ಉತ್ತುತ್ತೆ ಅಥವಾ ಖರ್ಜೂರ. ನೀವು ಬೇಕಾದ್ರೆ ಈ 3 ಡ್ರೈ ಫ್ರೂಟ್ಸ್ನ ಬಿಡ್ಬೋದು. ಇವಾಗ ಇದಕ್ಕೆ ತುಪ್ಪ ಹಾಕೋಣ. ಸಣ್ಣೂರಿಲಿ ಇಟ್ಕೊಂಡಿರೋಣ. ತುಪ್ಪ ಹಾಕಿದ್ದೀನಿ. ಇವಾಗ ಕೊಬ್ಬರಿ ಹಾಕೋಣ. ಮೊದಲಿಗೆ ಸಣ್ಣೂರಿಲಿ ಇಟ್ಕೊಂಡು ಕ್ಲೀನಾಗಿ ಕೈಯಾಡಿಸ್ಬೇಕು. ನೀವು ಇದನ್ನು ಬೆಳಗ್ಗೆ ಎದ್ದ ತಕ್ಷಣವೇ ಒಂದೊಂದು 2-3 ಸ್ಪೂನಷ್ಟು ತಿಂದು ಅದ್ರ ಜೊತೆಗೆ ಒಂದು ಲೋಟ ಹಾಲು ಕುಡಿದ್ರೆ ಬೆಳಗ್ಗೆ ಬ್ರೇಕ್ಫಾಸ್ಟ್ ಇದೇ ಆಗೋಗುತ್ತೆ, ತಿಂಡಿನೇ ಬೇಡ. ಅದ್ರ ಜೊತೆಯಲ್ಲಿ ಎನರ್ಜಿಕ್ ಸ್ವಲ್ಪ ಕೈಯಾಡ್ತಾ ಇರಬೇಕು ಮಾತ್ರ, ತಳ ಹಿಡಿದ್ಬಿಡುತ್ತೆ. ನಾನು ಅದಕ್ಕೆ ಸ್ವಲ್ಪ ದಪ್ಪನೇ ಬಾಂಡ್ಲಿನ ತಗೊಂಡಿದ್ದೀನಿ ನೋಡಿ. ಇವಾಗ ಚೆನ್ನಾಗಿ ಕುದೀತಾ ಇದೆ. ಈಗ ಉಳಿದಿರೋ ತುಪ್ಪ ಪೂರ್ತಿ ಹಾಕ್ಬಿಡೋಣ. ಇದು ಮತ್ತು ಇದು 2.5 ಬಟ್ಲಷ್ಟು ತುಪ್ಪ ಇತ್ತಲ್ಲ, ಅಷ್ಟು ತುಪ್ಪನ ಹಾಕೋಣ ಇದಕ್ಕೆ. ಇವಾಗ ನೋಡಿ ಕುದೀತಾ ಇದೆ ಚೆನ್ನಾಗಿ, ಕೈಯಾಡಿಸ್ತಾ ಇರಬೇಕು ತಳ ಹಿಡಿದಂಗೆ. ಇವಾಗ ಎಲ್ಲ ಹಿಟ್ಟುಗಳನ್ನು ಹಾಕೋಣ ಒಂದೊಂದಾಗಿನೇ. ಎಲ್ಲ ಹಿಟ್ಟು ಹಾಕ್ಬಿಟ್ಟು ಕೈಯಾಡಿಸ್ಬೇಕು. ಪುಡಿ ಮಾಡ್ಕೊಂಡಿರೋ ಡ್ರೈ ಫ್ರೂಟ್ಸು ಎಲ್ಲ ಹಾಕಿದ್ದೀನಿ. ಈಗ ಕ್ಲೀನಾಗಿ ಕೈಯಾಡಬೇಕು.
ನೋಡಿ, ಕ್ಲೀನಾಗಿ ಮಿಕ್ಸ್ ಆಗಿದೆ. ನಾನು ಕೊಬ್ಬರಿನ ಮೊದಲು ಹಾಕ್ತೆ, ನೀವು ಬೇಕಾದರೆ ಕೊನೆಗೂ ಹಾಕ್ಬೋದು. ತಳ ಹಿಡಿದಂಗೆ ಕ್ಲೀನಾಗಿ ಒಂದು ಕಾಲು ಗಂಟೆ ಆದರೂ ಸರಿ, ಕಾಲು ಗಂಟೆಯಿಂದ ಒಂದು ಅರ್ಧ ಗಂಟೆ ತನಕ ಏನು ಮಾಡಬೇಕು, ಕ್ಲೀನಾಗಿ ಒತ್ತದಂಗೆ ಸಣ್ಣ ಉರಿಲಿ ಇಟ್ಬಿಟ್ಟು ನೀವು ಇದನ್ನ ಮಿಕ್ಸ್ ಮಾಡಿಬಿಟ್ಟು ಈ ಥರ ಬೇಯಿಸಬೇಕು. ಆಮೇಲೆ ಇದನ್ನ ಒದ್ದೆ ಇಲ್ದಲೇ ಇರೋ ಡಬ್ಬಿಲಿ ತುಂಬಿಟ್ಕೊಂಡ್ರೆ ನಿಮಗೆ 4ರಿಂದ 5 ತಿಂಗಳು, 6 ತಿಂಗಳು ತನಕನೂ ಹಾಳಾಗಲ್ಲ. ಇದು ಆರೋಗ್ಯಕ್ಕೂ ಒಳ್ಳೆಯದು, ಅದ್ರ ಜೊತೆಯಲ್ಲಿ ರುಚಿನೂ ಸ್ವಾದಿಷ್ಟಕರವಾಗಿರುತ್ತೆ. ಮತ್ತು ನೀವು ಮಕ್ಕಳು ಹಾಸ್ಟೆಲಲ್ಲಿ ಇರ್ತಾರೆ ಅವ್ರಿಗೆ, ಅಥವಾ PGಲಿ ಇರ್ತಾರೆ ಅವ್ರಿಗೆ ಕರೆಕ್ಟಾಗಿ ಊಟ ಸಿಗ್ತಾ ಇರಲ್ಲ ಅಂತ ಅಂದರೆ ಬೆಳಗ್ಗೆ ಹೊತ್ತು ಅವ್ರಿಗೆ ತಿನ್ನೋಕ್ಕೆ ಇದನ್ನು ಕೊಡ್ಬೋದು. ನೀವು ಅಷ್ಟೇ ಎಲ್ಲ ಒಳ್ಳೊಳ್ಳೆ ಅಂಶಗಳು ಸೇರಿರೋದ್ರಿಂದ ತಿಂದು ಬೆಳಗ್ಗೆ ಹಾಲು ಕುಡಿದ್ರೆ ಬೆಳಗ್ಗೆ ಬೇಕಾದ್ರೆ ತಿಂಡಿ ಮುಗೀತೆ, ಇಲ್ಲ ಅಂದರೆ ನೀವು ತಿಂಡಿನೂ ತಿನ್ಬೋದು, ನಿಮ್ಮಿಷ್ಟ. ಓಕೆ, ವಿಡಿಯೋ ಹೇಗನ್ನಿಸ್ತು ಹಾಗೆ ಕಮೆಂಟ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you. ರುಚಿಕರವಾದಂತಹ ಇದನ್ನು ಮೆಂತಿದಿಟ್ಟು ಅಂತ ಕರೀತಾರೆ. ಆದರೆ ಮುದ್ದೆ ಮಾಡಿ ತಿನ್ನೋ ಮೆಂತಿದಿಟ್ಟು ಬೇರೆ, ಅದು ಅವತ್ತೇ ಮಾಡ್ಕೊಂಡು ಅವತ್ತೇ ತಿಂತೀವಿ. ಆದರೆ ಇದು ನಿಮಗೆ 5-6 ತಿಂಗಳು ಇಡ್ಲಿಕ್ಕೆ ಬರುತ್ತೆ. ಇದರಲ್ಲಿ ಡ್ರೈ ಫ್ರೂಟ್ಸ್ ಬೇಕಾದರೆ ಬಿಡ್ಬೋದು, ಇನ್ನು ಬೇಕಾದರೆ ಆ್ಯಡ್ ಮಾಡ್ಕೋಬೋದು. ಒಟ್ಟಾರೆ ತೇವ ಇಲ್ದಂಗೆ ಕ್ಲೀನಾಗಿ ಒಂದು ಕಾಲು ಗಂಟೆಯಿಂದ ಒಂದು ಅರ್ಧ ಗಂಟೆ ತನಕ ನೀವು ಇದನ್ನ ಕಾಯಿ ಆಡಿಸ್ಬೇಕು. Thank you, bye.